ದುರುಳ ಖಳನಾಯ ಖಳನಾಯಕ, ನಿಜ ಜೀವನದ ಖಳನಾಯಕ ಅವನೇನಿದ್ದಾನೆ ರೇಣುಕಾಸ್ವಾಮಿ ಅಂತ ಒಬ್ಬ ವ್ಯಕ್ತಿಯನ್ನ ಅವನ ಅಭಿಮಾನಿಯಾಗಿದ್ರು ಸಹ ಅಷ್ಟೊಂದು ಕ್ರೂರವಾಗಿ ಒಂದೇ ಒಂದು ಸಣ್ಣ ತಪ್ಪು ಒಂದು ಮೆಸೇಜ್ ಮಾಡ್ದ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವನ ಹೆಂಡತಿ ಒಂದು ಐದು ತಿಂಗಳು ಗರ್ಭಿಣಿಯಾಗಿದ್ರು, ಅದ್ಯಾವುದನ್ನೂ ಲೆಕ್ಕಿಸದೆ ಅತಿ ಕ್ರೂರವಾಗಿ ಅತಿ ಭಯಾನಕವಾಗಿ ಏನ್ ಈ ಒಂದು ಸಣ್ಣ ಪುಟ್ಟ ಪುಡಿ ರೌಡಿಗಳಿಗಿರ್ತಾರೆ ಅಂತ ಪುಡಿ ರೌಡಿಗಳಿಗಿಂತ ನಿಜವಾಗಿ ಖಳನಾಯಕ ನಿಜವಾದ ದೊಡ್ಡ ದೌರ್ಜನ್ಯವನ್ನ ಆ ಒಂದು ಕುಟುಂಬದ ಮೇಲೆ ಇವತ್ತು ನಡೆಸಿರ್ತಾನೆ. ಇದರಲ್ಲಿ ನಮ್ಮ ಕರ್ನಾಟಕ ಪೊಲೀಸ್ ತಂಡವನ್ನ ನಾವು ಈ ಒಂದು ಸಂದರ್ಭದಲ್ಲಿ ನಿಜಕ್ಕೂ ಅಭಿನಂದಿಸಬೇಕು. ಅಂತ ಒಬ್ಬ ರಾಜಕಾರಣಿಗಳ ಬೆನ್ನು ಸಪೋರ್ಟು ಹಾಗೂ ಒಬ್ಬ ನಾಯಕ ನಟನಾಗಿ ಇವತ್ತೇನು ಅಪಾರ ಜನಪ್ರಿಯನಾಗಿದ್ದ, ಅಪಾರ ಅಭಿಮಾನಿಗಳ ಹೊಂದಿದ್ರು ಸಹ ಯಾವುದಕ್ಕೂ ಕೇರ್ ಮಾಡದೆ ನಮ್ಮ ಕರ್ನಾಟಕ ಪೊಲೀಸು ಅವ್ರನ್ನ ಬಂಧಿಸ ಬಂಧಿಸಿ ಈ ಒಂದು ಕೇಸ್ನಲ್ಲಿ ಸಿಲುಕಿಸೋದಕ್ಕೆ ತುಂಬಾ ಯಶಸ್ವಿಯಾಗಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಮ್ಮ ಮಳವಳ್ಳಿ ತಾಲೂಕು ಹಾಗೂ ಎಲ್ಲ ಅವರ ರೇಣುಕಾಸ್ವಾಮಿ ಅವರ ಕುಟುಂಬದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಒಂದು ಕೃತ್ಯ ಏನೆಸಗಿದ್ದಾನೆ, ಈ ಒಂದು ಕೃತ್ಯಕ್ಕೆ ಅವ್ರಿಗೆ ಗಲ್ಲು ಗಲ್ಲು ಶಿಕ್ಷೆ ಆತ ಆತನ ಸಹಚರರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ರಾಜಕಾರಣಿಗಳಾಗ್ಲಿ ಇನ್ನೊಬ್ರಾಗ್ಲಿ ಅವರ ಅಭಿಮಾನಿಗಳಾಗ್ಲಿ ಇಂಥ ಒಂದು ನೀಚ ಕೃತ್ಯವನ್ನ ಮಾಡಿದಂತ ದರ್ಶನ್ಗೆ ಹಾಗೂ ಆತನ ಸಹಚರರಿಗೆ ಗಲ್ಲು ಶಿಕ್ಷೆಯನ್ನ ನಿಗದಿ ಮಾಡಬೇಕು. ಹಾಗೂ ಏನು ಮೃತ ಅಮಾಯಕ ರೇಣುಕಾಸ್ವಾಮಿ ಹತ್ಯೆ ಮಾಡಿದ್ದಾರೆ, ಆ ರೇಣುಕಾಸ್ವಾಮಿಯ ಕುಟುಂಬಕ್ಕೆ ಒಂದು ಕೋಟಿ ರೂಗಳಿಗೂ ಒಂದು ಕೋಟಿ ರೂಗಳು ಪರಿಹಾರವನ್ನ ಕೊಡಬೇಕು. ಹಾಗೂ ಇದು ದರ್ಶನ್ದು ಇವನ ದುರುಳತನ ಇದು ಮೊದಲಲ್ಲ, ನಿರಂತರವಾಗಿ ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದಲೂ ಹೆಂಡತಿ, ಅವ್ರ ತಾಯಿ, ತಮ್ಮ ಯಾರನ್ನೂ ಬಿಟ್ಟಿಲ್ಲ. ಇವನು ಸಮಾಜಕ್ಕೆ ಯಾವುದೇ ರೀತಿಯಾದಂತ ಒಂದು ಮಾದರಿ ವ್ಯಕ್ತಿ ಅಲ್ಲ. ಇವನ್ನ ಯಾರುವೇ ಅವನ ಅಭಿಮಾನಿಗಳಾಗ್ಬೋದು, ಕರ್ನಾಟಕದ ಜನತೆ ಆಗ್ಬೋದು, ಅವನ ಸಿನಿಮಾಗಳು ನೋಡೋದಾಗ್ಲಿ ಅವನ್ನ ಅನುಸರಿಸೋದಾಗ್ಲಿ ಒಂದು ಮಹಾ ಘೋರ ಅಪರಾಧ ಆಗುತ್ತೆ. ದಯಮಾಡಿ ಇಂಥ ಒಬ್ಬ ನೀಚನ್ನ ನೀಚನ್ಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅಂತೇಳಿ ಮಳವಳ್ಳಿ ತಾಲೂಕಿನ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.